ಹರಿ ಓಂ, ನಮಸ್ತೆ. ನಾನು ನಿಮ್ಮ ಕೃಷ್ಣವೇಣಿ, BasavaAcuAcademy healer, ಹಾವೇರಿಯಿಂದ. ನಾವು ಬಹಳಷ್ಟು ಚಿಕಿತ್ಸೆಗಳನ್ನ ಕಲ್ತಿದ್ದೀವಿ, ಕಲಿತಾ ಇದ್ದೀವಿ, ಮುಂದೆ ಕೂಡ ಕಲಿತೀವಿ. ಆ ಒಂದು ಚಿಕಿತ್ಸೆಗಳಲ್ಲಿ ಒಂದು ಅದ್ಭುತವಾದ ಚಿಕಿತ್ಸೆ ಕೂಡ ಇವಾಗ ಬರ್ತಾ ಇದೆ. ನಮ್ಮ ಗುರುಗಳಾದ ಬಸವರಾಜ್ ಸರ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದು ಕನ್ನಡದಲ್ಲಿ ಕರ್ಣ ಚಿಕಿತ್ಸೆ, auricular therapy. What is auricular therapy? Auricular therapy ಅಂದ್ರೆ ಏನು, ಅದು ಹೇಗ್ ವರ್ಕ್ ಮಾಡುತ್ತೆ, ಅದರಿಂದ ಏನ್ ಉಪಯೋಗ ಆಗತ್ತೆ, ಇದ್ರ ಬಗ್ಗೆ ನಾವಿವತ್ತು ತಿಳ್ಕೊಳ್ತಾ ಹೋಗೋಣ. ಆರಿಕ್ಯುಲರ್ ಥೆರಪಿ ಅಂದ್ರೆ ನಮ್ಮ ಕಿವಿಗಳಲ್ಲಿ ಎಂಡ್ ಆಗಿರುವಂತಹ ನರುಗಳು, ಅಂದ್ರೆ ನಮ್ಗೆ ಎಪ್ಪತ್ತೆರಡು ಸಾವಿರ ನರುಗಳಿದೆ, ಅದ್ರಲ್ಲಿ ಹನ್ನೆರಡು ಸಾವಿರ ನರುಗಳು ಇಲ್ಲಿ ಎಂಡ್ ಆಗಿದೆ ಅಂತ ಹೇಳ್ತಾರೆ ನಮ್ಮ ಹಿರಿಯರು. ನಾವು ಚಿಕ್ಕವರಿದ್ದಾಗ ನಿಮಗ್ ನೆನ್ಪಿರ್ಬಹುದು, ನಮ್ಗೆ ಕಿವಿಯನ್ನ ಈ ರೀತಿ ಎಂಡ್ತಾ ಇದ್ರು, ಈ ರೀತಿ ಕಿವಿಗಳನ್ನ ಇಟ್ಕೊಂಡು ಪಸ್ಕಿ ಓಡಿಸ್ತಾ ಇದ್ರು ಅಲ್ವಾ? ಹಾಗೆ ನಮ್ಮನ್ನ ಈ ರೀತಿ ಕಿವಿಗಳನ್ನ ಇಟ್ಕೊಂಡು ಮುರ್ಗಾ ಮಾಡ್ತಾ ಇದ್ರು. ಸೊ ಇವೆಲ್ಲವೂ ಕೂಡ ನಮ್ಮ ಈ ಕಿವಿಗಳಲ್ಲಿ ಇರುವಂತಹ ಗ್ಲ್ಯಾಂಡ್ ಏನಿದೆ ಅಲ್ಲ, ಆ ಒಂದು ಪಾಯಿಂಟ್ಸ್ ಆಕ್ಟಿವೇಟ್ ಆಗ್ಲಿ ಅಂತ ಹೇಳಿ ಮಾಡ್ತಾ ಇದ್ದಿದ್ದು. ಸೊ ಹಾಗಾಗಿ ನಮ್ಮ ಕಿವಿ ನಿಜವಾಗಿಯೂ ನಮ್ಮ ಪೂರ್ತಿ ದೇಹದ ರಿಫ್ಲೆಕ್ಸ್ ಆಗಿದೆ. ಓಕೆ, ಸೊ ಅದು ಹೇಗಿರತ್ತೆ ಅಂದ್ರೆ ಹೇಗಿರತ್ತೆ. <laughs> ಸೊ ಈ ರೀತಿಯ ಒಂದು ಕಿವಿಯ ಭಾಗದಲ್ಲಿ ಇರುವಂತಹ ಪಾಯಿಂಟ್ ಗಳನ್ನ ಪ್ರೆಷರೈಸ್ ಮಾಡಿ, ಅದಕ್ಕೆ ಈ ಜಿಮ್ಮಿಯಿಂದ ಪ್ರೆಷರೈಸ್ ಮಾಡಿ ಈ ಒಂದು ಆರಿಕ್ಯುಲರ್ ಸೀಡ್ ಅನ್ನ ಅಲ್ಲಿ ಹಾಕಿದಾಗ ಅದು ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ ಹೇಳಿ ಹೇಳಲಾಗತ್ತೆ. ಸೊ ನಮ್ಮ ಗುರುಗಳಾದ ಬಸವರಾಜ್ ಸರ್ ಈ ಒಂದು ಆರಿಕ್ಯುಲರ್ ಥೆರಪಿಯನ್ನ ಕನ್ನಡದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದ್ಭುತವಾದಂತಹ ಒಂದು ಚಿಕಿತ್ಸೆ ಇದು. ಇದನ್ನ ಯಾರೆಲ್ಲ ಕಲಿಬಹುದು? ಎಲ್ರೂ ಕಲಿಬಹುದು. ಕನ್ನಡದಲ್ಲಿ ಇರೋದ್ರಿಂದ ನಿಮಗ್ ನಿಮಗೆಲ್ರಿಗೂ ಗೊತ್ತಿದೆ, ಬಸವರಾಜ್ ಸರ್ ಟೀಚ್ ಮಾಡ್ತಾರೆ ಅಂದ್ರೆ ಚಿಕ್ಕ ಮಕ್ಕಳಿಗೆ ಕೂಡ ಅರ್ಥ ಆಗತ್ತೆ, ಅಷ್ಟು ನೀಟಾಗಿ ಪ್ರಿಸೈಸ್ ಆಗಿ ಟೀಚ್ ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ಎಲ್ರೂ ಇದನ್ನ ಕಲಿಬಹುದು. ಅಂಡ್ ಇದು ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ನಮ್ಮ ಕಿವಿ, ಇಷ್ಟೇ ಕಿವಿಯಲ್ಲಿ ನಾವು ಟ್ರೀಟ್ ಮಾಡಿದಾಗ ಅದು ತುಂಬಾ ಚೆನ್ನಾಗಿ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಅಂಡ್ ನೀವು ನಿಮ್ಮ ಹೆಲ್ತ್ ಅನ್ನ ಕಾಪಾಡ್ಕೊಳ್ಬಹುದು ಅಂತ ನಾನು ಈ ಮೂಲಕ ಹೇಳ್ತೀನಿ. ಯಾರು ಮಿಸ್ ಮಾಡ್ಕೊಳ್ಬೇಡಿ. ಆರಿಕ್ಯುಲರ್ ಥೆರಪಿ ಇದೇ ಸೆಪ್ಟೆಂಬರ್ ಹದಿಮೂರರಿಂದ ಸ್ಟಾರ್ಟ್ ಆಗ್ತಿದೆ. ಜಾಯಿನ್ ಬೇಗ.